ಸರ್, darshan ಅವ್ರನ್ನ ಮೀಟ್ ಮಾಡಕ್ಕೆ ಯಾವಾಗ ಹೋಗ್ತಾ ಇದ್ದೀರಾ?
ಸೋಮವಾರ ಹೋಗ್ತಾ ಇದ್ದೀನಿ ಸರ್. ಸೋಮವಾರ ನಮಗೆ ಅಪಾಯಿಂಟ್ ಆಗಿದೆ, ಹೋಗ್ತಾ ಇದ್ದೀನಿ. ಒಂದು ಸ್ಪೆಷಲ್ ನೋಟ್ ಮಾಡ್ಕೊಳ್ಳಿ, ನನಗೆ ಗೊತ್ತಿರೋಂಗೆ ಬಾಸ್ ರಿಲೀಸ್ ಆದ ದಿನ, ಅಂದರೆ ಅವತ್ತು ಸಾರಥಿ ರಿಲೀಸ್ ಆಗಿತ್ತು, ಅವ್ರನ್ನ ಜೈಲಿಂದ ಕರ್ಕೊಂಬಂದಿದ್ರು ಥಿಯೇಟ್ರ್ ಹತ್ರ. ಸೊ ಅಲ್ಲಿ ಒಂದು 2-3 ಅವರ್ ಹಿಡ್ದಿತ್ತು ಬರೋಕ್ಕೆ. ಮೇ ಬಿ ಡಿ ಬಾಸ್ ಸರ್ ಅವರು ರಿಲೀಸ್ ಆದ ನಂತರ ಅವರು ಮನೆ ತಲುಪಬೇಕು ಅಂತ ಹೇಳಿದ್ರೆ ಮೇ ಬಿ ಒಂದು ದಿನ ಹಿಡಿಬೋದು. ಆ ಥರ ಸಿದ್ಧತೆಗಳು ಅವ್ರ ಫ್ಯಾನ್ಸ್ಗಳು ಹೊರಗಡೆ ಶಾಸ್ತ್ರಿ ಸಿನಿಮಾ ನೋಡ್ತಾರೆ ಗೊತ್ತಾಗ್ತಾ ಇದೆ ಅವ್ರ ಕ್ರೇಜ್ ಇದೆ ಅಂತ. ಮೇ ಬಿ ಅವ್ರನ್ನ ಜೈಲಿಂದ ಅವ್ರ ಮನೆ ಹತ್ರ ಕಳಿಸೋ ಅಷ್ಟರಲ್ಲಿ ಅವರ ಸೆಲೆಬ್ರೇಷನ್ಸ್ಗಳು, ಅವ್ರನ್ನ ಮೆರವಣಿಗೆ ಆ ಥರ ಸಾಗುತ್ತೆ ಅನ್ನೋದು ನನ್ನ ಒಂದು ಇದು. ಆ ಥರ ಒಬ್ಬ ಮೆರು ನಟನ ಹಂಗೆ ಕರ್ಕೊಬರ್ಬೇಕು, ನಿರಪರಾಧಿಯಾಗಿ ಅವರು ಆರೋಪದಿಂದ ಮುಕ್ತರಾಗಲಿ ನಮ್ಮ ಡಿ ಬಾಸ್ ಅವರು, ಬೇಗ ಆಚೆ ಬರಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ. ಸತ್ಯಮೇವ ಜಯತೆ. Thank you.
Sir, Dhanveer ಅವರು ಎರಡು ಸರಿ ಮೀಟ್ ಮಾಡಿದ್ರು darshan ಸರ್ನ. ಸೊ ಏನಾದ್ರು ಹೇಳಿದ್ರ ನಿಮ್ಗೆ? ಏನೋ ಅಲ್ಲಿ ಮಾತಾಡಿದ್ದ, ಅವ್ರ ಜೊತೆ ಮಾತಾಡಿದ್ದು ಏನಾದ್ರು?
ಇಲ್ಲ, ಧನ್ವಿ ಸರ್ ನನಗೆ ಹೇಳಿದ್ದು ಮಾತಾಡಿದ್ದಾರೆ, ಚಿನ್ನ ಸಿನಿಮಾ ಮಾಡು, ರಿಲೀಸ್ ಮಾಡು ಅಂತ ಅವ್ರಿಗೂ ಹೆಗ್ಲ ಮೇಲೆ ಕೈ ಇಟ್ಕೊಂಡೇ ಮಾತಾಡಿದ್ದಾರೆ. ಆರಾಮಾಗಿ ಏನು ಮಾಡ್ತಾ ಇದೀಯಾ, ಏನು ರಿಲೀಸ್ ಮಾಡು ಅಂತೇಳಿ, ಇಂಡಸ್ಟ್ರಿ ಏನು ನಡೀತಾ ಇದೆ ಅಂತಲೂ ಕೇಳಿದ್ದಾರೆ. ಧನ್ವಿ ಸರ್ ಮಾತಾಡಿದ್ದಾರೆ. ಸ್ವಲ್ಪ ಎಮೋಷನ್ ಆಗಿದೆ ಧನ್ವಿ ಸರ್, because ಯಾರೇ ಆಗಲಿ ಅಲ್ಲಿ ಹೋದ ತಕ್ಷಣ ನಾವು ಅವ್ರನ್ನ ಆ ಥರ ನೋಡೋಕ್ಕೆ ಯಾರೂ ಇಷ್ಟಪಡಲ್ಲ, ಇಂಡಸ್ಟ್ರಿ ಇರುವಂಥ ಯಾರೂ ಅವ್ರನ್ನ ಇಷ್ಟಪಡಲ್ಲ. ಅಷ್ಟು ಮಾತಾಡಿದ್ದು ನನಗೂ ಗೊತ್ತಾಗಿದ್ದು, ಅವ್ರು ಹೇಳಿದ್ದು ಅಷ್ಟೇ, ನಾನು ಮಾತಾಡಿದೆ ಅನ್ನೋದು. ಉಳಿದಿದ್ದು ನೀವು ಧನ್ವೀರ್ ಅವ್ರನ್ನ ಕೇಳಬೇಕು.